ಈ ತುಮಕೂರು ರೋಡ್ ನಿಯರ್ಗೆ, ಮೆಟ್ರೋ ಸ್ಟೇಷನ್ ನಿಯರ್ಗೆ, ಜಸ್ಟ್ ಆಮೇಲೆ ಬಸ್ ಸ್ಟಾಪ್ಗೆ ನಿಯರ್ಗೆ, ಈ ಕಡೆ ಬ್ಯಾಂಗ್ಳೂರು ನಾರ್ತ್ ಮಾದನಾಯಕಹಳ್ಳಿ Nagarasabe ಲಿಮಿಟಲ್ಲಿ ಯಾರಾದರೂ ಮನೆಗಳನ್ನ ನೋಡ್ತಾ ಇದ್ದರೆ, ಅದರಲ್ಲೂ ಲೋ ಬಜೆಟ್ ಅಂದರೆ 65ರಿಂದ 70 ಬಜೆಟಲ್ಲಿ, ಈ ಒಂದು ಬಜೆಟಲ್ಲಿ ಮನೆಗಳನ್ನ ಹುಡುಕ್ತಾ ಇದ್ದರೆ ದಯವಿಟ್ಟು ನೋಡಿ, ಈ ಒಂದು ನಾನು ಇವತ್ತು ತೋರಿಸ್ತಾರೋ ಈ ಒಂದು ಮನೆನ ಚೂಸ್ ಮಾಡಿ ಅಂತಲೇ ಹೇಳ್ಬೋದು. ಈ ಒಂದು ಮನೆಯ ಪ್ರಾಪರ್ಟಿ ವ್ಯಾಲ್ಯೂ ನಾನು ಹೇಳ್ದಂಗೆ 65ರಿಂದ 70 ಅಂದರೆ 65 ಬಂದ್ಬಿಟ್ಟು without interior lakhs, 65 lakhs without interior, 70 lakhs with interior quote ಮಾಡ್ತಾಯಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಇರುತ್ತೆ. ಇದರ ಮೆಷರ್ಮೆಂಟು ನೋಡಿದ್ರೇ ನೀವೇ ಹೇಳ್ಬಿಡ್ತೀರಾ. 20/30 ಟೋಟಲ್ 600 ಸ್ಕ್ವೇರ್ ಫೀಟಲ್ಲಿ ಈ ಒಂದು ಪ್ರಾಪರ್ಟಿನ ಬಿಲ್ಡ್ ಮಾಡಿರೋದು. ನಾನು ಹೇಳ್ದಂಗೆ ಈ ಕಡೆ ಮಾದನಾಯಕನಹಳ್ಳಿ Nagarasabe ಲಿಮಿಟಲ್ಲಿ Gangondanahalli, ಮಾದನಾಯಕನಹಳ್ಳಿ Nagarasabe limit ಗಂಗೊಂಡನಹಳ್ಳಿಯಲ್ಲಿ ಈ ಒಂದು ಪ್ರಾಪರ್ಟಿ ಬರುತ್ತೆ. ನಿಮಗೆ ಮೆಟ್ರೋ ಸ್ಟೇಷನ್ಗೆ ಆಲ್ಮೋಸ್ಟ್ ಒಂದು 5 ಕಿಲೋಮೀಟರ್ ಡಿಸ್ಟೆನ್ಸು, ನಿಮಗೆ 3 ಮೆಟ್ರೋ ಸ್ಟೇಷನ್ ಕನೆಕ್ಟ್ ಆಗ್ಬೋದು. ಈ ಕಡೆ ಮಾದಾವರ, ಚಿಕ್ಕಬಿದರಕಲ್ಲು, ನಾಗಸಂದ್ರ, ಈ ಕಡೆ 3 ಮೆಟ್ರೋ ಸ್ಟೇಷನ್ಗೆ ಕನೆಕ್ಟ್ ಆಗುತ್ತೆ. ನಿಮಗೆ ಬಸ್ ಫೆಸಿಲಿಟಿ ನೋಡ್ತೀನಿ ಅಂದರೆ ಆಲ್ಮೋಸ್ಟ್ ಒನ್ ಅವರ್ಗೂ ಬಸ್ಸುಗಳು ಫೆಸಿಲಿಟಿ ಇದ್ದಾವೆ. ಈ ಕಡೆ ಏನು ಲೋಕಲ್ ಬಸ್ ಫೆಸಿಲಿಟಿಗಳು ಇದ್ದಾವೆ. ಇನ್ನು ಕ್ಯಾಬು ಎಲ್ಲ ಫೆಸಿಲಿಟಿ ಇರುವಂಥ ಏರಿಯಾ ಕೂಡ ಇದು. ಆಲ್ಮೋಸ್ಟ್ ಎಲ್ಲ ಡೆವಲಪ್ಮೆಂಟ್ ಕೂಡ ಆಗಿದೆ, ಸುತ್ತಮುತ್ತ ತುಂಬಾ ಚೆನ್ನಾಗಿದೆ. ನಿಮಗೆ ಗ್ರೌಂಡ್ ಫ್ಲೋರಲ್ಲಿ ತೋರಿಸಿದೆ, ಫ್ರಂಟ್ ಎಲಿವೇಶನ್ ಎಲ್ಲ ತೋರಿಸಿದ್ದೀನಿ. ಫ್ರಂಟಲ್ಲಿ ಗ್ರೌಂಡಲ್ಲಿ ಪಾರ್ಕಿಂಗು ಜೊತೆಗೆ 1 BHK parking ಕೂಡ ಕೊಟ್ಟಿದ್ದಾರೆ, ಜೊತೆಗೆ 1 BHK ಕೂಡ ಇದೆ. ಈ ಒಂದು 1 BHKಲಿ ಆ್ಯಸ್ ಯೂಶುವಲ್ ಕಿಚನ್ನು, ಒಂದು bedroom, common bathroom, attached bathroom, living area available ಇರುತ್ತೆ. ನಾನು ಹೇಳ್ದಂಗೆ ನಿಮಗೆ Interior ಬೇಕು ಅಂದರೆ ವಿತ್ Interior ಆದರೆ 70 lakhs ಕೋಟ್ ಮಾಡ್ತಾಯಿದ್ದಾರೆ, ವಿತೌಟ್ Interior ಆದರೆ 65 lakhs. ಸೊ ಅದಕ್ಕೆ ಈಗ ಸದ್ಯಕ್ಕೆ ವಿತೌಟ್ ಇಂಟೀರಿಯರೇ ನಾನೊಂದು ಈ ಒಂದು ವಿಡಿಯೋನ ತೋರಿಸ್ತಾ ಇದ್ದೀನಿ. ಈ ಒಂದು ಪ್ರಾಪರ್ಟಿಲಿ ವಾಟರ್ ಫೆಸಿಲಿಟಿನ ನೋಡ್ತೀನಿ ಅಂದರೆ CMC water facility ಬರುತ್ತೆ. ಸುತ್ತಮುತ್ತ ನೀರಿಗೂ ಕೂಡ ತೊಂದರೆ ಇಲ್ಲ ನಾನು ಕೇಳ್ಪಟ್ಟಂಗೆ. ನೀವು ಕೂಡ ವಿಚಾರ ಮಾಡಿ ಬೇಕಾದ್ರೆ ತೊಗೊಳ್ಬೋದು.
ನೋಡಿ, ಈಗ ಸ್ಟೇರ್ ಕೇಸ್ ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ 2.5 square feet stair case ಇದು. ವಿತ್ MS ರೈಲಿಂಗ್ಸ್ನ ಕೊಟ್ಟಿದ್ದಾರೆ. ಈ ಒಂದು ಏರಿಯಾದಲ್ಲಿ ಯಾವುದೇ ಡ್ರೈನೇಜು ಇರೋದಿಲ್ಲ ಸದ್ಯಕ್ಕೆ. ಲಾಸ್ಟ್ ಇಯರ್ ಅಂದರೆ 1.5 ಇಯರಿಂದ ಈ ಒಂದು Gangondanahalli ಲೊಕೇಶನ್ನು ಮಾದನಾಯಕನಹಳ್ಳಿ ನಗರಸಭೆಗೆ ಸೇರಿರುತ್ತೆ. ಸೊ ಹಂಗಾಗಿ ಇನ್ನೂ ಯಾವುದೇ ಡ್ರೈನೇಜ್ ಫೆಸಿಲಿಟಿ, ರೋಡ್ ಫೆಸಿಲಿಟಿ ಸದ್ಯಕ್ಕೆ ಇರೋದಿಲ್ಲ. ಇನ್ನು ಮನೆ ಬಂದೆ ನಿಮಗೆ 20ಯಿಂದ 25 ಫೀಟ್ ರೋಡ್ ಅವೈಲೇಬಲ್ ಇರುತ್ತೆ. ಮಣ್ ರೋಡ್ ಅದು. ಎರಡು ಕಡೆ ಸೈಡು ರೋಡ್ ಅವೈಲೇಬಲ್ ಇರೋದು ಈ ಒಂದು ಮನೆಗೆ. ಹಾಗಾಗಿ ನಿಮಗೆ ಗಾಳಿ ಬೆಳಕು ಕೂಡ ಯಾವುದೇ ತೊಂದರೆ ಇಲ್ಲ ಅಂತಲೇ ಹೇಳ್ಬೋದು. ನೋಡಿ, ಫಸ್ಟ್ ಫ್ಲೋರಲ್ಲಿ ಎಂಟ್ರಿ ಆಗಿದ್ದೀನಿ. ವಿತ್ ಸೇಫ್ಟಿ ಗೇಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಫಸ್ಟ್ ಫ್ಲೋರಲ್ಲಿ ನಿಮಗೆ 2 BHK ಮನೆ ಅವೈಲೇಬಲ್ ಇರುತ್ತೆ. ಯಾರು ಸಿಂಪಲ್ಲಾಗಿ ಒಂದು ಸಿಂಗಲ್ BHK ಬಾಡಿಗೆ ಕೊಟ್ಕೊಂಡು ಒಂದು 2 BHKನ ಸಾಕು ಅನ್ನೋರಿಗೆ ಈ ಒಂದು ಮನೆ ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ನೋಡಿ, ಲಿವಿಂಗ್ ಏರಿಯಾ ತೋರಿಸ್ತೀನಿ. ಹಾಲು, POP facility ಕೂಡ ಇದೆ. ಒಂದು ಕಾಮನ್ ಬಾತ್ರೂಮು, ಒಂದು ಅಟ್ಯಾಚ್ ಬಾತ್ರೂಮ್ ಕೂಡ ಬೆಡ್ರೂಮ್ನಲ್ಲಿ ಅವೈಲೇಬಲ್ ಇರುತ್ತೆ. ಆಲ್ಮೋಸ್ಟ್ ಎಷ್ಟೋ ಜನ ರಿಕ್ವೆಸ್ಟ್ ಮಾಡ್ತಾಯಿದ್ರು 70 ಲ್ಯಾಕು 80 ಲ್ಯಾಕ್ ಬಜೆಟಲ್ಲಿ ಮನೆಗಳನ್ನ ತೋರಿಸಿ ಅಂತ. ನಾನು ನೋಡ್ದಂಗೆ ಈಗಂತೂ ಬೈಫರ್ಗೇಷನ್ ಇಲ್ಲದ್ರಿಂದ 2030, 2040 ಇಲ್ಲಿ ಬಿಲ್ಡ್ ಮಾಡಿರೋ ಮನೆಗಳು ಸಿಗೋದು ತುಂಬಾ ಕಷ್ಟ ಆಗ್ತಾಯಿದೆ. ಹಾಗಾಗಿ ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಿರೋ ಆದಷ್ಟು ಇಮ್ಮಿಡಿಯೇಟಾಗಿ ಬನ್ನಿ. ವಿತ್ ಫ್ಯಾಮಿಲಿ ಬಂದರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದೇ ಸರಿ ನೀವು ಡಿಸಿಷನ್ ತೊಗೊಬೋದು. ಹಾಗಾಗಿ ನನ್ನ ರಿಕ್ವೆಸ್ಟು ವಿತ್ ಫ್ಯಾಮಿಲಿ ಬನ್ನಿ. ಅದರಲ್ಲೂ ನಾನು ನೋಡ್ದಂಗೆ ಇದು ಕೈಗೆಟ್ಕೋ ಬೆಲೆ ಅಂತಲೇ ಹೇಳ್ಬೋದು.
ಲೋನ್ ಫೆಸಿಲಿಟಿ ಕೂಡ ಆಗುತ್ತೆ ಪ್ರೈವೇಟ್ ಬ್ಯಾಂಕಲ್ಲಿ. ನಿಮ್ಮ ಹತ್ರ ಒಂದು 30 lakhs cash ಇದ್ದು ಇನ್ನು ಉಳಿದಿದ್ದು ಲೋನ್ಗೆ ಹೋಗ್ತೀನಿ ಅಂದರೆ ಆರಾಮ್ಸೆ ಈ ಒಂದು ಪ್ರಾಪರ್ಟಿ ಮೇಲೆ ಲೋನು ಮಾಡಿಕೊಡ್ಬೋದು. ಯಾರಾದರೂ ಲೋನ್ ಬೇಕು ಅಂದರೂ ಕೂಡ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಒಂದು ವಿಡಿಯೋ ಕೆಳಗಡೆ ನಾನು ನಮ್ಮ ನಂಬರ್ನ ಡಿಸ್ಪ್ಲೇ ಮಾಡಿರ್ತೀನಿ, ಅದಕ್ಕೆ ಕಾಲ್ ಮಾಡಿ ತಿಳ್ಕೊಬೋದು. ಏನೇ ಇದ್ರ ಬಗ್ಗೆ ಡೀಟೇಲ್ಸ್ ಬೇಕು ಅಂದ್ರೂ, ಇಲ್ಲ ಯಾವುದೇ ರೀತಿಯ ಬೇರೆ ಬಜೆಟ್ ಅಂದರೆ 1 CR, 1.5, 2 CR, 3 CR ಈ ಥರ ಬಜೆಟಲ್ಲಿ ಮನೆಗಳು ಕೂಡ ಅವೈಲೇಬಲ್ ಇರ್ತವೆ. ಆ ಒಂದು ಬಜೆಟಲ್ಲಿ ಯಾರಾದರೂ ಮನೆಗಳನ್ನ ನೋಡ್ತಾಯಿದ್ರೆ ಅದಕ್ಕೂ ಕೂಡ ಕಾಲ್ ಮಾಡ್ಬೋದು. ಜೊತೆಗೆ ನೀವು ನೋಡೋದಲ್ಲದೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಲ್ಲಿ ಯಾರಾದರೂ ಈ ಒಂದು ಬಜೆಟಲ್ಲಿ ಮನೆಗಳನ್ನ ಹುಡುಕ್ತಾ ಇದ್ದರೆ ಅವ್ರಿಗೂ ಶೇರ್ ಮಾಡಿ ತಿಳಿಸ್ಬೋದು ಇದನ್ನು. ಈ ಒಂದು ಪ್ರಾಪರ್ಟಿಯಲ್ಲಿ ಇನ್ನೂ ಬಾತ್ರೂಮ್ ಫಿಟ್ಟಿಂಗ್ಸ್ ಬಾಕಿ ಇತ್ತು, ವಾಷಿಂಗ್ ಬಾಕಿ ಇದೆ. Interior ಬೇಕು ಅಂದರೆ Interior ಕೂಡ ಮಾಡಿಕೊಡ್ತಾರೆ. ವಿತೌಟ್ Interior ಸಾಕು ಅಂದರೂ ಕೂಡ ಅದಕ್ಕೂ ಕೂಡ ಓಕೆ ಮಾಡ್ತಾರೆ. ನೋಡಿ, ಇದು ಮಾಸ್ಟರ್ ಬೆಡ್ರೂಮ್. ಇದು ಸಾರಿ ಅಟ್ಯಾಚ್ ಬಾತ್ರೂಮ್ ಈ ಒಂದು ಬೆಡ್ರೂಮ್ನಲ್ಲಿ, ಈ ಒಂದು 2 BHK ಮನೆಯಲ್ಲಿ ಅವೈಲೇಬಲ್ ಇರೋದಿಲ್ಲ. ನಾನು ಆವಾಗಲೇ ಅಟ್ಯಾಚ್ ಬಾತ್ರೂಮ್ ಇದೆ ಅಂತ ಹೇಳಿದ್ದೆ.
ಇದರ ಡೀಟೇಲ್ಸ್ ಇನ್ನೊಂದು ಸರಿ ಹೇಳ್ತೀನಿ. 20 by 30, total 600 square ಫೀಟಲ್ಲಿ build ಆಗಿರೋ ಒಂದು ಪ್ರಾಪರ್ಟಿ ಇದು. ಫೇಸಿಂಗ್ ಬಂದ್ಬಿಟ್ಟು ವೆಸ್ಟ್ ಫೇಸು. ಇನ್ನು ಡೋರ್ ಫೇಸಿಂಗ್ ಬಂದ್ಬಿಟ್ಟು ನಂದಿ ಫೇಸ್ ಅಂತಾರೆ, ಅಂದರೆ ನಾರ್ತು. ನಾರ್ತ್ಗೆ ನಿಮಗೆ ಡೋರು ಅವೈಲೇಬಲ್ ಇರ್ತವೆ. ಮಾದನಾಯಕನಹಳ್ಳಿ Nagarasabe E Swathu ಈ ಒಂದು ಪ್ರಾಪರ್ಟಿಗೆ ರೆಡಿ ಇರುತ್ತೆ. ಇನ್ನು water facility CMC water facility available ಇರುತ್ತೆ. ಬಸ್ ಸ್ಟಾಪ್ಗೆ ಕೇವಲ ಒಂದು 200 or 300 metre ಅಂತಲೇ ಹೇಳ್ಬೋದು. ಗ್ರೌಂಡ್ ಫ್ಲೋರಲ್ಲಿ ಒಂದು ಸಿಂಗಲ್ BHK ಬರುತ್ತೆ, ಫಸ್ಟ್ ಫ್ಲೋರಲ್ಲಿ ಒಂದು 2 BHK. ಮೇಲೆ ಕೂಡ ಆಪ್ಷನ್ ಇರುತ್ತೆ, ನೀವು ಸೆಕೆಂಡ್ ಫ್ಲೋರ್ ಏನಾದರೂ ಮಾಡ್ಕೊತೀರಿ ಅಂದರೆ ಪಿಲ್ಲರ್ ಕನ್ಸ್ಟ್ರಕ್ಷನ್ ಆಗಿರುತ್ತೆ ಇದು ಒಂದು ಪ್ರಾಪರ್ಟಿ. ವಿಡಿಯೋ ನೋಡ್ತಾ ಇರೋರು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಬಟನ್ ಐಕನ್ನ ಕ್ಲಿಕ್ ಮಾಡಿ. ಯಾಕಂದರೆ ನಾನು ಯಾವುದೇ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ವಿಡಿಯೋ ಆಗಲಿ, ಫೋಟೋ ಆಗಲಿ, ಶಾರ್ಟ್ಸ್ ಆಗಲಿ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಹಂಗಾಗಿ ಆವಾಗ ನೀವು ಇಮಿಡಿಯೇಟಾಗಿ ನೀವು ಪ್ರಾಪರ್ಟಿ ಜೆನ್ಯೂನ್ ಆಗಿ ನೋಡ್ತಾಯಿದ್ರೆ ಗಮನಿಸ್ಬೋದು. ಇದಲ್ಲದೆ ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮ ಚಾನಲ್ ಪೇಜ್ ಅವೈಲೇಬಲ್ ಇರುತ್ತೆ. ಸೊ ಅಲ್ಲೂ ಕೂಡ ನೀವು ಫಾಲೋ ಮಾಡ್ಬೋದು. ಅಲ್ಲಿ ಶಾರ್ಟ್ಸ್ ವಿಡಿಯೋ ಇರುತ್ತೆ ಆಲ್ಮೋಸ್ಟು, ಇಲ್ಲಿ ಫುಲ್ ವಿಡಿಯೋ ಅಪ್ಲೋಡ್ ಮಾಡಿರ್ತೀವಿ. ನೋಡಿ, 1000 ಲೀಟರ್ಸ್ ಟ್ಯಾಂಕ್ನ ಪ್ರೊವೈಡ್ ಮಾಡಿದ್ದಾರೆ. ನೋಡಿ, ಈ ಕಡೆ ಟೆರೆಸ್ ತೋರಿಸ್ತಾ ಇದ್ದೀನಿ, ಸುತ್ತಮುತ್ತ ಲೊಕೇಶನ್ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲ ಆಲ್ರೆಡಿ ಡೆವಲಪ್ಮೆಂಟ್ ಆಗಿರೋ ಜಾಗ ಅಂತಲೇ ಹೇಳ್ಬೋದು. Anyway friends, thank you for watching. ಮತ್ತೆ ಸಿಗೋಣ ಮತ್ತೊಂದು ಪ್ರಾಪರ್ಟಿಯೊಂದಿಗೆ, ಮತ್ತೊಂದು ವಿಡಿಯೋದೊಂದಿಗೆ.